ಮೂಡಾ ಕಮಿಷನರ್ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಅಧಿಕಾರಿ ವಿರುದ್ಧ ಸುಳ್ಳು ದೂರನ್ನ ನೀಡಿದ್ರ ಮಹಿಳಾ ಸಿಬ್ಬಂದಿ ಅನ್ನುವಂಥ ಪ್ರಶ್ನೆ ಎದುರಾಗಿದೆ. ಮಂಗಳೂರು ಮೂಡಾ ಆಯುಕ್ತರು ಮನ್ಸೂರ್ ಅಲಿ ವಿರುದ್ಧ ದೂರನ್ನ ನೀಡಲಾಗಿತ್ತು. ಹೊರ ಗುತ್ತಿಗೆ ಆಧಾರದಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಂತ ಮಹಿಳೆ ದೂರನ್ನ ನೀಡಿದ್ರು. ಮನ್ಸೂರ್ ಅಲಿ ಬಂಧನಕ್ಕೆ ಹಿಂದೂ ಸಂಘಟನೆಗಳು ಆಗ್ರಹಿಸಿದ್ವು. ಕ್ಷಮೆ ಕೋರಿ ಮತ್ತೆ ಕೆಲಸಕ್ಕೆ ಹಾಜರಾಗಿದ್ದಾರೆ ಮಹಿಳಾ ಸಿಬ್ಬಂದಿ. ಮಹಿಳೆಗೆ ಆರೋಪವನ್ನ ತಳ್ಳಿ ಹಾಕಿದ್ರು ಮೂಡಾ ಆಯುಕ್ತ ಮನ್ಸೂರ್ ಅಲಿ. ಸರಿಯಾಗಿ ಕೆಲಸ ಮಾಡ್ತಿರ್ಲಿಲ್ಲ, ಆ ಹಿನ್ನೆಲೆಯಲ್ಲಿ ನಾನು ಆ ಮಹಿಳೆಯನ್ನ ಪ್ರಶ್ನೆ ಮಾಡಿದ್ದೆ, ಅದಕ್ಕೇನೆ ನನ್ನ ಮೇಲೆ ಮಹಿಳೆ ಇಲ್ಲ ಸಲ್ಲದ ಆರೋಪವನ್ನ ಮಾಡಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ತನ್ನ ಮೇಲಿನ ಆರೋಪದ ಬಗ್ಗೆ ಮನ್ಸೂರ್ ಅಲಿ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಕೆಲವು ಕಡೆಯಲ್ಲಿ ಹೀಗಾಗತ್ತೆ, ಕೆಲಸ ನೆಟ್ಟಗ್ ಮಾಡಕ್ಕಾಗಲ್ಲ, ಈ ಸಂದರ್ಭದಲ್ಲಿ ಯಾರಾದ್ರೂ ಏನಾದ್ರೂ ಹೇಳಿಬಿಟ್ರೆ ಸಮಸ್ಯೆ ಎದುರಾಗ್ಬಿಡತ್ತೆ, ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡ್ಲಾಗತ್ತೆ. ಇಲ್ಲಾಗಿದ್ದು ಕೂಡ ಅದೇ, ಕೆಲಸ ನೆಟ್ಟಗ್ ಮಾಡ್ತಿಲ್ವಲ್ಲ ಮಾಡು ಅಂತ ಹೇಳಿದ್ದಾರೆ. ಆಗ ಬೇರೆ ತರದ ಆರೋಪವನ್ನ ಮಾಡ್ಲಾಗಿದೆ. ಈ ವಿಚಾರ ದೊಡ್ಡ ಮಟ್ಟಿಗೆ ಚರ್ಚೆ ಆಗಿತ್ತು. ಸೊ ಆ ಕಾರಣಕ್ಕಾಗಿ ಕೆಲಸದಿಂದ ತೆಗಿಬೇಕು ಅಂತೆಲ್ಲ ಚರ್ಚೆ ಆಗಿತ್ತು. ಈಗ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅವರು. ಕೆಲಸ ಯಾಕೆ ಮಾಡ್ತಿಲ್ಲ ಅಂತ ಕೇಳಿದೆ, ಇಲ್ಲಿ ತಪ್ಪಾಗಿದೆ ಅಂತ ಹೇಳಿದ್ದಾರೆ.
ಇಲ್ಲಿ ಜೂನ್ ತಿಂಗಳಿಂದ ನಾನು ಕಾರ್ಯನಿರ್ವಹಿಸ್ತಿದ್ದು. ನನ್ನ ಮೇಲೆ ನಮ್ಮ ಕಚೇರಿಯ ಹೊರಗುತ್ತಿಗೆ ಸಿಬ್ಬಂದಿಯಾಗಿರ್ತಕ್ಕಂತಹ ನೀತಾರವರು ದೂರನ್ನು ನೀಡುತ್ತಾರೆ, ನನಗೆ ಲೈಂಗಿಕ ಹಾಗೂ ಮಾನಸಿಕ ಕಿರುಕುಳ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ನಮ್ಮ ಮೂಡಾ ಕಚೇರಿಯಲ್ಲಿ ದಿನಾಂಕ 27/12/2023ರಂದು ಸಾಮಾನ್ಯ ಸಭೆ ನಡೆದಿತ್ತು. ಆ ಸಾಮಾನ್ಯ ಸಭೆಯ ಪ್ರೊಸೀಡಿಂಗನ್ನು ಅವರು ನಡವಳಿಗಳನ್ನು ರೆಡಿ ಮಾಡಿ 3 ದಿನದೊಳಗಾಗಿ ಕೊಡಬೇಕು ಅಂತ ಅವ್ರಿಗೆ ನಿರ್ದೇಶನ ನೀಡಿದ್ದೆ. ಸುಮಾರು 100 ಪುಟಗಳಿಗೂ ಅದು ಹೆಚ್ಚಾಗಿತ್ತು. ಅದರಲ್ಲಿ ಸಾಕಷ್ಟು ತಪ್ಪು ತಪ್ಪು ಅವರು ಮುದ್ರಿಸಿ ತಂದುಕೊಟ್ಟಿರೋದ್ರಿಂದ ನಾನು ಅವ್ರಿಗೆ ಹೇಳಿದ್ದೆ, ಸರಿಯಾಗಿ ಕೆಲಸವನ್ನು ಮಾಡಂಗಿದ್ರೆ ನೀವು ಇಲ್ಲಿರಿ, ಇಲ್ಲಾಂದರೆ ಬೇರೆಯವರು ಕೆಲಸ ಮಾಡ್ತಾರೆ ನಿಮ್ಮ ಬದಲಿಗೆ ಅಂತ ತಿಳಿಸಿದಾಗ ಅವರು ನನ್ನ ಕಡೆಯಿಂದ ಇಷ್ಟೊಂದು ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ನೀವು ಬೇರೆ ಅವ್ರ ಕಡೆಯಿಂದಲೇ ಮಾಡಿ ಅಂಥೇಳಿ ಉದ್ದಟತನದಿಂದ ಮಾತಾಡಿ ಹೋಗಿದ್ದರು. ಹಾಗಾಗಿ
ಮೂಡಾ ಆಯುಕ್ತರಾದಂತಹ ಮನ್ಸೂರ್ ಅಲಿ ಅನ್ನೋರು ಅದೇ ಕಚೇರಿಯಲ್ಲಿ ಕೆಲಸ ಮಾಡುವಂತಹ, ಏನು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವಂತಹ ಮಹಿಳೆಗೆ ದೌರ್ಜನ್ಯ, ಲೈಂಗಿಕವಾಗಿ ದೌರ್ಜನ್ಯ ಮಾಡಿದ್ರು ಅಂತೇಳಿ ಕಂಪ್ಲೇಂಟ್ ಆಗಿದೆ. ಆ ಮಹಿಳೆ ಕಂಪ್ಲೇಂಟಲ್ಲಿ ಬರೀತಾರೆ, ನನ್ನನ್ನು ಲೇಟಾಗಿ ನಿಲ್ಲಿಸೋದು, ಬೇರೆ ನನ್ನ ಮೈ ಮೇಲೆ ಕೈ ಹಾಕೋದೆಲ್ಲ ಮಾಡ್ತಾರೆ ಅಂತ ಹೇಳಿದ್ದಾರೆ. ನಾನು ಇದನ್ನು ಈ ಕೃತ್ಯವನ್ನು ಬಲವಾಗಿ ಖಂಡನೆ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಅಲ್ಲಿ ತುಂಬ ಜನ ಮಹಿಳೆಯರು ಕೆಲಸ ಮಾಡೋರಿದ್ದಾರೆ. ನಾನು ಕಮಿಷನರ್ಗೆ ಮನವಿ ಮಾಡ್ತೇನೆ, ಏನು ಈ ವ್ಯಕ್ತಿಯನ್ನು ತಕ್ಷಣ ಬಂಧನ ಮಾಡಬೇಕು, ಅವರ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಮನವಿ ಮಾಡ್ತೇನೆ. ಜೊತೆಗೆ ಏನು ಅವ್ರಿಗೆ ಹುದ್ದೆ ಇದೆ ಅದನ್ನು ತಕ್ಷಣವಾಗಿ ವಜಾ ಮಾಡಬೇಕು. ಅಷ್ಟೇ ಅಲ್ಲ, ವಿಶೇಷವಾಗಿ ತನಿಖೆ ತಂಡವನ್ನು ರಚನೆ ಮಾಡಿ ಏನೋ ಮಹಿಳೆಯರಿದ್ದಾರೆ, ಅಲ್ಲಿ ಎಷ್ಟು ಜನ ಮಹಿಳೆ ಇದ್ದಾರೆ ಅವರೆಲ್ಲರನ್ನೂ ಕೂಡ ವಿಚಾರಣೆ ಮಾಡಬೇಕು. ಇದೆಲ್ಲ ಮಾಡಿಲ್ಲ ಅಂದರೆ ಖಂಡಿತವಾಗಿ ಕೂಡ ನಾವು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಮೂಡಾ ಕಮಿಷನರ್ ವಿರುದ್ಧ ಗಂಭೀರವಾದಂಥ ಆರೋಪ ಕೇಳಿ ಬಂದಿತ್ತು. ಇದು ರಾಜಕೀಯ ತಿರುವನ್ನು ಪಡ್ಕೊಳ್ಳೋದ್ರ ಜೊತೆಗೆ ಧರ್ಮದ ವಿಚಾರವೂ ಕೂಡ ಇಲ್ಲಿ ಬಂದಿತ್ತು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆಯಾ? ಈಗ ಯಾವ ರೀತಿಯಾದಂಥ ಅನುಮಾನ ಹುಟ್ಕೊಳ್ತಾ ಇದೆ ಈ ಪ್ರಕರಣದಲ್ಲಿ?
ನೀತಿ, ಪ್ರಮುಖವಾಗಿ ಈ ಒಂದು ಪ್ರಕರಣ ಯಾವಾಗ ಹೊರಬಿತ್ತು, ಈ ಮಹಿಳೆ ಕಂಪ್ಲೇಂಟ್ ಅನ್ನ ಮಾಡಿದಂತ ಸಂದರ್ಭ ಬಹಳ ಒಂದು ದೊಡ್ಡ ಮಟ್ಟಿನ ಚರ್ಚೆಗೆ ಇದು ಮಂಗಳೂರು ಭಾಗದಲ್ಲಿ ಕಾರಣವಾಗಿತ್ತು. ಯಾಕಂದ್ರೆ ಸಾಮಾನ್ಯ ವ್ಯಕ್ತಿಯ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ಮಾಡಿರುವಂತದ್ದಲ್ಲ, ಓರ್ವ ಉನ್ನತ ಅಧಿಕಾರಿಯ ಮೇಲೆ, ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರ ಮೇಲೆ ಈ ಒಂದು ಕಂಪ್ಲೇಂಟ್ ಕೇಳಿ ಬಂದಿರುವಂತದ್ದು. ಇದರೊಂದಿಗೆ ಅವರು ಅನ್ಯ ಧರ್ಮದವರು ಅಂತ ಹೇಳಿದ ಸಂದರ್ಭ ಇದು ವಿವಾದದ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರ ಇತ್ತು. ಅದಕ್ಕೆ ಪೂರಕವಾಗಿ ಒಂದು ಪ್ರಕರಣಕ್ಕೆ ಹಿಂದೂ ಸಂಘಟನೆಗಳ ಒಂದು ಎಂಟ್ರಿ ಕೂಡ ಆಗುತ್ತೆ. ತತ್ಕ್ಷಣ ಮನ್ಸೂರ್ ಅಲಿಯನ್ನ ಬಂಧಿಸಬೇಕು ಅನ್ನುವಂತ ಒಂದು ಆಗ್ರಹಗಳು, ಆ ಪ್ರತಿಭಟನೆ ಎಚ್ಚರಿಕೆಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಈ ಹೊತ್ತಲ್ಲೇ ಈಗ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿರುವಂತದ್ದು. ಯಾವ ಮಹಿಳೆ ಲೈಂಗಿಕ ಕಿರುಕುಳದ ಆರೋಪವನ್ನ ಮಾಡಿದ್ರು ಅದೇ ಮಹಿಳೆ ಈಗ ಈ ಅಧಿಕಾರಿಯ ಬಳಿ ಕ್ಷಮೆಯನ್ನ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಾನೊಂದು ಒತ್ತಡದ ಮೇರೆಗೆ ಈ ರೀತಿಯ ಒಂದು ಕೆಲಸವನ್ನ ಮಾಡಿದೆ. ಆ ಮನ್ಸೂರ್ ಅಲಿ ಅವರ ಬಳಿಯಲ್ಲಿ ಯಾಕೆ ಈ ರೀತಿ ಮಹಿಳೆ ಒಂದು ಆರೋಪವನ್ನ ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನ ಕೇಳಿದ ಸಂದರ್ಭದಲ್ಲೂ ಕೂಡ ಬೇರೆ ಯಾವುದೋ ಒಂದು ವೈಯಕ್ತಿಕ ಅಂದ್ರೆ ಕೆಲಸದ ವಿಚಾರದಲ್ಲಿ ಬೈದಿದ್ದನ್ನ ವೈಯಕ್ತಿಕವಾಗಿ ತೆಗೆದುಕೊಂಡು ಅದನ್ನ ಈ ರೀತಿ ನನ್ನ ಮೇಲೆ ದ್ವೇಷವನ್ನ ಸಾಧಿಸಿದ್ದಾರೆ ಅನ್ನುವಂಥ ರೀತಿಯ ಹೇಳಿಕೆಯನ್ನ ಮನ್ಸೂರ್ ಅಲಿ ಅವರು ಕೊಟ್ಟಿರುವಂತದ್ದು. ಸದ್ಯ ಮಹಿಳೆ ಈಗ ಒಂದು ಕ್ಷಮಾಪಣಾ ಪತ್ರವನ್ನ ಕೂಡ ಬರೆದಿದ್ದಾರೆ ಅಂತ ಹೇಳಲಾಗಿದೆ. ಈಗ ಮತ್ತೆ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಈಗ ಪ್ರಕರಣ ಪೊಲೀಸ್ ಇಲಾಖೆಯ ತನಿಖೆಯ ಹಂತದಲ್ಲಿ ಇರುವಂತದ್ದು. ಪೊಲೀಸ್ ಇಲಾಖೆ ಈ ತನಿಖೆಯ ಪ್ರಕರಣದ ಒಂದು ಸತ್ಯಾಸತ್ಯತೆಯನ್ನ ಮುಂದಕ್ಕೆ ಯಾವ ರೀತಿ ಪ್ರಕರಣದ ಸತ್ಯಾಸತ್ಯತೆ ಅಂತ ತಿಳಿಸಬೇಕಾಗಿರುವಂತದ್ದು ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.